ನಮಸ್ಕಾರ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ರಾಶಿ ನಕ್ಷತ್ರಗಳು ಯಾವ್ಯಾವು? ಈ ರಾಶಿ ನಕ್ಷತ್ರದ ಮಕ್ಕಳು ನಿಮ್ಮ ಮನೆಯಲ್ಲಿ ಇದ್ದರೆ, ಗಂಡು ಮಕ್ಕಳನ್ನಾಗಿರಲಿ ಹೆಣ್ಣು ಮಕ್ಕಳನ್ನಾಗಿರಲಿ, ತಂದೆ ತಾಯಿಗೆ ವಿಪರೀತ ಸಂಕಷ್ಟಗಳು, ಕಷ್ಟಗಳು. ಹೇಳ್ತಾ ಹೋಗ್ತೀನಿ ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು ಅಂತ. ಗಂಡು ಮಕ್ಕಳನ್ನಾಗಿರಲಿ ಹೆಣ್ಣು ಮಕ್ಕಳನ್ನಾಗಿರಲಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಲಾಸ್ಟಿಗೆ ಪರಿಹಾರನೂ ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ಸಿಕ್ಕಾಪಟ್ಟೆ ಸಿಟ್ಟು, ಕೋಪ, ಹಠ, ಹಬ್ಬಬ್ಬಬ್ಬಬ್ಬ, ಬಾಯಿ ಬೊಂಬಾಯಿ, ಹೇಳಿದ ಮಾತೇ ಕೇಳಲ್ಲ. ಮಕ್ಕಳು ವಿಚಾರಕ್ಕೆ ತಂದೆ ತಾಯಿಗಳು ಹೈರಾಣ ಆಗ್ಬಿಟ್ಟಿರ್ತಾರೆ. ಏನು ಮಾಡಬೇಕಪ್ಪ ಇವಳ, ಏನು ಮಾಡಬೇಕಪ್ಪ ಇವನ್ನ, ಹೆಂಗಪ್ಪ ದಾರಿಗೆ ತರಬೇಕು, ಹೆಂಗಪ್ಪ ಕಂಟ್ರೋಲಿಗೆ ತರಬೇಕು ಅಂತ ಯೋಚನೆ ಮಾಡೋದಲ್ಲೇ ನಿಮಗೆ ವಯಸ್ಸಾಗ್ಬಿಡುತ್ತೆ. ಏನು ಮಾಡಿದರೂ ಕಂಟ್ರೋಲಿಗೆ ಸಿಗದೇ ಇಲ್ಲ. ಎಷ್ಟು ಪ್ರೀತಿ ತೋರಿಸಿದ್ರು, ಎಷ್ಟು ವಾತ್ಸಲ್ಯ ತೋರಿಸಿದ್ರು, ಎಷ್ಟು ಕರುಣೆ ತೋರಿಸಿದ್ರು, ಎಷ್ಟು ಮುದ್ದು ಮಾಡಿದರು, ಆರ್ಗ್ಯುಮೆಂಟ್ಸ್ಗಳು ಮಾಡ್ತಾರೆ, ವಾದ ವಿವಾದಗಳು ಮಾಡ್ತಾರೆ, ವಿಪರೀತ ಸಿಟ್ಟು, ಕೋಪ, ಹಠ ಮಾಡೋದು, ಬಾಗ್ಲಾಕೊಂಬಿಡೋದು. ರೂಮಲ್ಲಿ ಹೋಗಿ ಬಾಗ್ಲಾಕೊಂಬಿಟ್ರೆ ಬಾಗಿಲೇ ತೆಗಿಯಲ್ಲ, ನಾನು ಊಟನೇ ಮಾಡಲ್ಲ, ನಾಷ್ಟನೇ ಮಾಡಲ್ಲ, ತಿಂಡಿನೇ ಮಾಡಲ್ಲ ಅನ್ನೋದು. ಎಲ್ಲ ವಿಚಾರದಲ್ಲಿ, ಎಜುಕೇಷನ್, ವಿದ್ಯಾಭ್ಯಾಸದ ವಿಚಾರದಲ್ಲಿರ್ಬೋದು, ಕಾಲೇಜ್ ಲೈಫ್, ಹೈಯರ್ ಎಜುಕೇಷನ್ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಮದುವೆ ಆದಮೇಲೂ ಇರ್ಬೋದು, ಉದ್ಯೋಗದ ವಿಚಾರದಲ್ಲೂ ಇರ್ಬೋದು, ವ್ಯಾಪಾರದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲೂ ಇರ್ಬೋದು. ಎಲ್ಲ ವಿಚಾರದಲ್ಲೂ ತಂದೆ ತಾಯಿಗೆ ಸಿಕ್ಕಾಪಟ್ಟೆ ತಲೆನೋವು ಆಗ್ಬಿಟ್ಟಿರ್ತಾರೆ. ಇವ್ರನ್ನ ಹ್ಯಾಂಡ್ಲ್ ಮಾಡೋದು ಹೆಂಗಪ್ಪ ಅಂತ ತುಂಬ ಒದ್ದಾಡ್ತಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು ಗೊತ್ತಾ? ಹೇಳ್ತಾ ಹೋಗ್ತೀನಿ ನೋಡಿ, ವಿಡಿಯೋನ ಪೂರ್ತಿ ನೋಡಬೇಕು. ಮೊದಲು ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮತ್ತು ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಮೀನರಾಶಿ ರೇವತಿ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರು. ಇವರೇನಾದರೂ ಈ ಮೇಷಲಗ್ನ ಅಥವಾ ಸಿಂಹಲಗ್ನ ಅಥವಾ ಧನುರ್ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನದಲ್ಲಿ ಹುಟ್ಟಿದ್ರೆ, ಅಬ್ಬಬ್ಬಬ್ಬಬ್ಬಬ್ಬ, ತುಲಾ ಲಗ್ನ ಆಗಿ ಅಥವಾ ಮಕರ ಲಗ್ನ ಏನನ್ನ ಆಗಿಬಿಡ್ತು ಅಂತಂದರೆ, ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಏನಾದರೂ ಒಂದನೇ ಮನೆ, ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ಯಾರ ಮಾತು ಕೇಳಲ್ಲ. TV, mobile, ಲ್ಯಾಪ್ಟಾಪ್ಗಳು ಒಡೆದೋಗ್ಬಿಟ್ಟಿರ್ತವೆ. ಬಾಯಿ ಬೊಂಬಾಯಿ, ಕೈಗೆ ಸಿಕ್ಕಿದ್ದು ತೆಗೆದು ಬಿಸಾಕ್ಬಿಡ್ತಾರೆ. ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ. ಕೊಂಕು ಮಾತಾಡಿದರೆ ಟ್ರಿಗರ್ ಆಗಿಬಿಡ್ತಾರೆ. ಸಡನ್ ಸಿಟ್ಟು, ಕೆಂಡ ಮಂಡಲ, ಬಾಯಿಗೆ ಬಂದಂಗೆ ಕೆಟ್ಟ ಮಾತುಗಳು. ಒಂದನೇ ಮನೆ ನಾನು ಅನ್ನೋ ಮನೆ. ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ಸಿನ ಮನೆ. ಅರ್ಥ ಮಾಡ್ಕೊಳ್ಳಿ. ಮತ್ತು ಐದನೇ ಮನೆ ಸೋಂಬೇರಿಯ ಮನೆ, ಆಲಸ್ಯದ ಮನೆ. ಐದನೇ ಮನೆ ಸೋಂಬೇರಿದ ಮನೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡೋ ಮನೆ ಐದನೇ ಮನೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಲವ್ವಿನ ಮನೆ ಅಂತ ಹೇಳ್ತೀವಿ. ಐದನೇ ಮನೆ ಕೆಲ್ಸಕ್ಕೆ ಹೋಗಲ್ಲ, ನಾನು ಬಿಸ್ನೆಸ್ ಮಾಡಬೇಕು, ಆ ಬಿಸ್ನೆಸ್ ಮಾಡಬೇಕು, ಈ ಬಿಸ್ನೆಸ್ ಮಾಡಬೇಕಂತ ದುಡ್ಡು ಲಾಸ್ ಮಾಡೋ ಅಂಥ ಮನೆ ಐದನೇ ಮನೆ. ಜೊತೆಗೆ ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಶತ್ರುಗಳ ಮನೆ. ಜೊತೆಗೆ ಎಂಟನೇ ಮನೆ, 12ನೇ ಮನೆ ನಡೀತು ಅಂದರೆ ಮುಗಿದೋಯ್ತು. ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನಿಮ್ಮ ಕೈನಲ್ಲಿ. ಎಷ್ಟು ಪ್ರೀತಿ ತೋರಿಸಿದ್ರು, ಎಷ್ಟು ವಾತ್ಸಲ್ಯ ತೋರಿಸಿದ್ರು, ಇವ್ರ ಮಕ್ಳು ಹೇಳ್ದಂಗೆ ಕೇಳಿದ್ರು ನಿಮ್ಮ ಮಾತು ಕೇಳಲ್ಲ ಇವರು. ತಂದೆ ತಾಯಿಗಳು ನೋಡ್ತಾ ಇದ್ದರೆ ಹೌದು ಅಂತಂದ್ಬಿಟ್ಟು ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ ಖಂಡಿತವಾಗ್ಲು. ಅದರಲ್ಲೂ ಎಸ್ಪೆಷಲಿ ಈ 19ನೇ ತಾರೀಕೇನಾದರೂ ಡೇಟ್ನಲ್ಲಿ ಹುಟ್ಟಿರೋರು ಇದ್ಬಿಟ್ರೆ ಇನ್ನೂ ಆರಿಬಲ್ಲು. ಎಸ್ಪೆಷಲಿ ಈ ರಾಶಿ ನಕ್ಷತ್ರದಾಗ ಆಗಿ ಈ ಲಗ್ನದಲ್ಲಿ ಹುಟ್ಟಿ ಈ ದಶಾಭುಕ್ತಿಗಳು ನಡೀತಿದ್ರೆ ಮುಗಿದೋಯ್ತು. ಬಹಳ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಆರಿಬಲ್ಲು, ಇವ್ರನ್ನ ಹ್ಯಾಂಡ್ಲು ಮಾಡೋದೇ ಆರಿಬಲ್ಲು. ಇದಕ್ಕೆ ಮಕ್ಕಳೇ ಪ್ರತಿದಿನ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು. 7 ಬಾರಿ ಹನುಮಾನ್ ಚಾಲೀಸ್ ಮಕ್ಕಳ ಕೈನಲ್ಲೇ ಪಠಿಸ್ಬೇಕು, ಮಾಡಿಸ್ಬೇಕು. ಹಾಸ್ಟೆಲ್ಗೆ ಹಾಕಿದರೆ, ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಹಾಕಿದರೆ ಬಿಟ್ಟು ಬರ್ತಾರೆ, ಹಾಸ್ಟೆಲ್ಲುಗಳಿಗೆ ಹಾಕಿದರೆ ಬಿಟ್ಟು ಬರ್ತಾರೆ. ಬೇರೆ ಊರಿಗೆ ಸಂಬಂಧಿಕರ ಮನೆಗೆ, ರಿಲೇಟಿವ್ ಮನೆಗಿದ್ದರೆ ಅಲ್ಲೂ ಜಗಳ ಮಾಡ್ಕೊಂಡು ಸಮಸ್ಯೆ ಮಾಡ್ಕೊಂಬರ್ತಾರೆ. ತಂದೆ ತಾಯಿಗಂತೂ ಸಾಕಾಗೋಗ್ಬಿಡುತ್ತೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳಿದ್ದರೆ. ಹೌದು ತಾನೇ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.